ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಏನು ದರ್ಶನ್ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ. ಅವರು ತಪ್ಪೇ ಮಾಡಿಲ್ಲ, ತಪ್ಪು ಮಾಡದೆ ಇವತ್ತು ಬೇರೆಯವರು ಅವ್ರ ಮೇಲೆ ಶಿಕ್ಷಿಸ್ಬಿಟ್ಟವ್ರೆ ಅಂತಂದೇಳಿ ಕೆಲವರು ನಾನಾ ಥರ ನಾನಾ ರೀತಿ ಮಾತಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಕೆಲವು ನಾಲ್ಕು ಪ್ರಶ್ನೆಗಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಒಂದೇ, ಎಲ್ಲರಿಗೂ ಒಂದೇ ಕಾನೂನು ಅಂತ ಹೇಳ್ತಾರೆ. ಆದರೆ ಇಲ್ಲಿ ರಾಜಕೀಯ ನಾಯಕರಿಗೆ ಬೇರೆ ಇರುತ್ತೆ, ಸಿನಿಮಾ ನಾಯಕರಿಗೆ ಬೇರೆ ಇರುತ್ತೆ, ಅವ್ರ ಚೇಲೆಗಳಿಗೂ ಬೇರೆ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಹೋಗಿ ನಾವು ಗುಲಾಮರಿಗೆ ಜೈ ಎನ್ನುತ್ತೀವೋ ಪೈ ಅಂತೀವೋ ಅದೆಲ್ಲ ಗೊತ್ತಿಲ್ಲ, ನಾಳೆ ಸಿಗೇಕೊಳ್ಳೋದು ನಾವೇ. ಇದರಲ್ಲಿ ಮುಖ್ಯವಾಗಿ ಸ್ನೇಹಿತರೆ, ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾಲ್ಕನೇ ತಾರೀಕು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ತೀರ್ಪಿದೆ. ಎಲ್ಲರನ್ನೂ ನಮ್ಮ ಬಾಸ್ ಬರ್ತಾರೆ, ಬಾಸ್ ಬಂದ ಮೇಲೆ ಎಲ್ಲ ಉಡಿಸ್ಬಿಡ್ತಾರೆ ಅಂತಂದು ಹೇಳಿ ಒಳ್ಳೆ ಕೆಬ್ರುಗಳು ಥರ ಮಾತಾಡ್ತಾ ಇದ್ದಾರೆ. ಅವರಿಗೆಲ್ಲ ಕೆಲವು ಮಾತುಗಳು. ಇಲ್ಲಿ ರೇಣುಕಾಸ್ವಾಮಿ ಸಾವಿನ ವಿಚಾರ, ರೇಣುಕಾಸ್ವಾಮಿನ ಕರ್ಕೊಂಬಂದದ್ದು ಯಾರು? ದರ್ಶನ್ ಅವರ ಅಭಿಮಾನಿಗಳು ಅಲ್ವಾ? ರೇಣುಕಾಸ್ವಾಮಿಗೆ ಹೊಡೆದದ್ದು ಯಾರು? ದರ್ಶನ್ ಅವರು ಮತ್ತು ದರ್ಶನ್ ಅವ್ರ ಜೊತೆ ಸೇರ್ಕೊಂಡು. ಇವತ್ತು ಸಿನಿಮಾದಲ್ಲಿ ಒಬ್ಬ ಹೀರೋ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಜನ ಹೊಡಿತಾನೆ. ಒಬ್ಬ ಹೀರೋ ಇಪ್ಪತ್ತ್ ಮೂವತ್ತು ಜನ ನೂರು ಜನನ ಹೊಡಿಬೋದಾಗ, ಇಲ್ಲಿ ನಿಜ ಜೀವನದಲ್ಲಿ ಒಬ್ಬನ್ನ ಒಬ್ಬ ಹೇತ್ಲಂಡಿತ ಇದ್ದಾನೆ ಅವನು, ಅವನ್ನ ಇವರು ಹದಿನೆಂಟು ಜನ ಹೊಡೆದಿದ್ದಾರೆ. ಅಂದರೆ ನಿಜವಾದ ಹೀರೋ ರೇಣುಕಸ್ವಾಮಿ. ಇಲ್ಲಿ ದರ್ಶನ್ ಅವ್ರ ಹೀರೋ ಅಲ್ಲ, ಅವರು ವಿಲನ್ ಆಗಿದ್ದಾರೆ. ಇಲ್ಲಿ ಈ ಪಾತ್ರದಲ್ಲಿ ವಿಲನ್ ಆಗಿದ್ದಾರೆ. ಇವರೆಲ್ಲ ಹದಿನೆಂಟು ಜನನೂ ವಿಲನ್ನೇ. ನಿಜವಾದ ಹೀರೋ ರೇಣುಕಸ್ವಾಮಿ ಅಂತ ಕೆಲಸನ ಇವರು ಹದಿನೆಂಟು ಜನ ಸೇರ್ಕೊಂಡು ಮಾಡಿದ್ದಾರೆ. ಇವತ್ತು ಎಲ್ಲರೂ ಕಾನೂನುನ ಯಾವ ರೀತಿ ದರ್ಶನನ್ನು ಹೊರಗಡೆ ತರಬೇಕು ಅಂತಂದೇಳಿ ಎಲ್ಲರೂ ಸಿಕ್ಕಾಪಟ್ಟೆ ಕಾನೂನುಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಯಾವ ಕಾಯ್ದೆಯಿಂದ ಹೊರಗೆ ತರ್ಬೋದು, ಯಾವ್ರನ್ನ ಇವ್ರ ರೀತಿ ಇವ್ರನ್ನ ಬಚಾವ್ ಮಾಡ್ಬೋದು ಅಂತಂದೇಳಿ ಲಾಯರ್ಗಳು ಎಲ್ಲರೂ ಇವ್ರನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಇವ್ರಿಗೆಲ್ಲ ಕೇಳೋದು ಒಂದೇ ಪ್ರಶ್ನೆ, ಇವತ್ತು ಇವ್ರಿಗೇನು ಸಪ್ರೇಟ್ ಕಾನೂನಿಲ್ಲ ಈ ಥರ ಮಾಡಿದವ್ರಿಗೆ, ಗೊತ್ತಾಯ್ತಾ? ಇವರು ಇವತ್ತು ನಿರ್ಮಾಪಕರಿಗೆ ಲಾಸ್ ಆಗುತ್ತೆ ಅನ್ನೋ ವಿಚಾರ ಇಟ್ಕೊಂಡು, ನಿರ್ಮಾಪಕರು ಕೋಟಿ ಕೋಟಿ ಬಂಡವಾಳ ಹಾಕಿ ಅಂತ ಹಾಕಿದಾರೆ ಅಂತೇಳಿ ವಿಚಾರ ಇಟ್ಕೊಂಡು ಇವತ್ತು ದರ್ಶನ್ ಅವ್ರನ್ನ ಹೊರಗಡೆ ತರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು, ದರ್ಶನ್ ಅವರು ಕೊಲೆ ಮಾಡಿಲ್ಲ ಅನ್ಕೊಳ್ಳಿ, ದರ್ಶನ್ ಅವ್ರು ಬೇಡ ಇಲ್ಲಿ, ದರ್ಶನ್ ಅವರು ಕೊಲೆ ಮಾಡಿಲ್ಲಪ್ಪ, ನಿಮ್ಮ ಪ್ರಕಾರ ಅವರು ಮಾಡಿಲ್ಲ, ಮತ್ತೆ ಮಾಡಿರೋರು ಯಾರು? ಅವ್ರಿಗೇನು ಹುಚ್ಚಿಡ್ದುತ್ತಾ? ಏನು ತಲೆ ಕೆಟ್ಟೋಗಿತ್ತ ಅವರಿಗೆಲ್ಲ? ಮತ್ತೆ ಮುಕ್ಕಿದವರಿಗೆಲ್ಲ ಹದಿನೇಳು ಜನಕ್ಕೂ. ಈಗ ದರ್ಶನ್ ಅವರು ಒಂದು ಕಡೆ ಸೈಡ್ಗಿಟ್ಟು ಇವ್ರನ್ನೆಲ್ಲ ಹದಿನೇಳು ಜನ ಯಾರು ಯಾರಿಗೋಸ್ಕರ ಮಾಡಿದ್ರು ಅವರು? ದರ್ಶನ್ ಅವ್ರಿಗೋಸ್ಕರ ಮಾಡಿದ್ರೋ ಇಲ್ಲ ಪವಿತ್ರ ಗೌಡನಿಗೋಸ್ಕರ ಮಾಡಿದ್ರೋ? ಈಗ ಇವರು ಹದಿನಾರು ಜನರ ಕತೆ ಏನು? ಹದಿನಾರು ಜನ ಸಂಸಾರ ಯಾರು ನಡೆಸಾರೋ? ಅದರಲ್ಲಿ ನಾಲ್ಕು ಜನ ಮುಖ್ಯವಾಗಿ ನೋಡಿ, ಅಲ್ಲಿ ಒಬ್ಬ ಡ್ರೈವರು ಬಾಡಿಗೆ ಬಂದಿದ್ದ, ಅವನು ಏನೂ ಮಾಡಿಲ್ಲ, ಅವನು ಎತ್ತಕೊಂಡು ಹೋಗೋರೆ. ಮತ್ತು ಇನ್ನೊಬ್ಬ ಯಾರೋ ದಾರಿಲಿ ಬರಬೇಕಾದ್ರೆ ಏ ಅಣ್ಣ ಸಿಗ್ತಾರೆ, ಬಾಸ್ ಸಿಗ್ತಾರೆ, ಬಾರೋ ಸೆಲ್ಫಿ ತಗೋವಂತೆ ಅಂತ ಅವನು ಕರ್ಕೊಂಬಂದಾರೆ, ಅವನ್ನೂ ಎತ್ತಕೊಂಡು ಹೋಗೋರೆ. ಮತ್ತು ಅಲ್ಲಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಕುಡ್ದಾರೆ, ಆ ಓನರು, ಆ ಬಾರ್ ಓನರ್ನೂ ಎತ್ತಕೊಂಡು ಹೋಗೋರೆ. ಮತ್ತು ಇನ್ನೊಬ್ರು ಯಾರೋ ಅವರೂ ಸೆಲ್ಫಿ ತಗೊಳ್ಳೋ ಬಾರೋ ಅಂತ ನಾಲ್ಕು ಜನ, ಇವ್ರು ಏನೂ ಮಾಡದೇ ಇರೋರು ನಾಲ್ಕು ಜನ ಕರ್ಕೊಂಡು ಹೋಗೋರೆ. ಮತ್ತು ಇವರೆಲ್ಲ ಹೇಳ್ತಾ ಇದಾರೆ, ಏ ನಮ್ಮ ಬಾಸು ದಾನ ಧರ್ಮ ಭಯಾನಕ ಮಾಡವ್ರೆ ಅಂತ ಹೇಳ್ತಾರೆ. ಇವತ್ತು ಅದೇ ದಾವಣಗೆರೆ ಜಿಲ್ಲೆ ಯಾರೋ ಚಿತ್ರದುರ್ಗ ಜಿಲ್ಲೆ ಅಧ್ಯಕ್ಷರು ರಾಘವೇಂದ್ರ ಅವ್ರಿಗೆ ಅವ್ರ ಮನೇಲಿ ಊಟ ಮಾಡೋಕ್ಕೆ ರೇಷನ್ ಇಲ್ವಂತೆ. ಅವ ಅವಮ್ಮನೇ ಹೇಳ್ತಾಳೆ, ನನ್ನ ಮಗಳು ಸಾಕೋಕ್ಕಾಗ್ತಾ ಇಲ್ಲ, ನನಗೆ ರೇಷನ್ ಇಲ್ಲ, ತುಂಬ ಕಷ್ಟ ಇದೆ, ಅವಮ್ಮನೇ ಹೇಳ್ತಾಳೆ. ಇನ್ನು ಯಾರು ಇವ್ರು ಸಹಾಯ ಮಾಡವ್ರೆ? ಎಷ್ಟೋ ಜನ ಜಿಲ್ಲಾಧ್ಯಕ್ಷರುಗಳೇ ಇವತ್ತು ಸರಿಯಾಗಿ ಅವರಿಗೆ ಸಂಸಾರ ಮಾಡೋಕ್ಕಾಗ್ತಾ ಇಲ್ಲ, ಆ ಥರದವ್ರು ಇದ್ದಾರೆ. ಇವತ್ತು ಅವ್ರ ತೋಟದಲ್ಲಿ ಕೆಲಸ ಮಾಡಿದವ್ರನ್ನ ಆ ಎತ್ತು ಕೊಂಬು ತಿವಿದಿತ್ತು, ಅವ್ರನ್ನ ಇವತ್ತು ನೋಡ್ಕೊಳ್ಳೋರಿಲ್ಲ. ಇವ್ರ ಮಾತೆತ್ತಿರೆ ಬಿಲ್ಡಪ್ ಇಟ್ಕೊಂಡು ಏನೋ ಒಂದು ಇಪ್ಪತ್ತು ಪುಟ್ಕೋಸಿ ಏನವು ಫೇಕ್ ಅಕೌಂಟಲ್ಲಿ ಫೇಸ್ಬುಕ್ ಗ್ರೂಪ್ ಮಾಡ್ಕೊಂಡು ಪೇಜ್ ಮಾಡ್ಕೊಂಡು ಅದರಲ್ಲಿ ಬಿಲ್ಡಪ್ ತಗೊಳ್ಳೋದು, ಬರೀ ಬಿಲ್ಡಪ್ ತಗೊಳ್ಳೋದು. ನೋಡಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಿರ್ಮಾಪಕರು ಎಷ್ಟು ಮುಖ್ಯನೋ, ಬಂಡವಾಳ ಹಾಕಿದ್ದಾರೆ ಅಂತ ಅವರ ಜೊತೆಗೆ ಹೋಗಿರ್ತಕ್ಕಂಥ ಹದಿನಾರು ಜನನೂ ಅಷ್ಟೇ ಮುಖ್ಯ. ಪವಿತ್ರ ಗೌಡನು ಬಿಟ್ಟಾಕ್ಬಿಡಿ, ದರ್ಶನ್ ಅವ್ರನ್ನೂ ಬಿಟ್ಟಾಕಿ, ಇವರಿಬ್ಬರು ಜೊತೆಗೆ ಹದಿನಾರು ಜನ ಹೋಗಿದಾರಲ್ಲ, ಇವ್ರ ಸಂಸಾರಗಳನ್ನು ಯಾರು ನೋಡ್ಕೊಂತಾರೆ? ಇವ್ರ ತಂದೆ ತಾಯಿಗಳನ್ನು ಯಾರು ನೋಡ್ಕೊಂತಾರೆ? ಇವ್ರೇನು ದೊಡ್ಡ ಕೋಟಾಧಿಪತಿಗಳಲ್ಲ. ದರ್ಶನ್ ಅವ್ರನ್ನ ಮಾತ್ರ ಈಚೆ ಕಡೆಗೆ ಪ್ರಯತ್ನ ತರಕ್ಕೆ ಪ್ರಯತ್ನ ಪಡ್ತಾ ಇದ್ರಲ್ಲ, ಕಾನೂನು ಹುಡುಕ್ತಾ ಇದ್ರಲ್ಲ, ಕಾಯ್ದೆಗಳನ್ನು ಹುಡುಕ್ತಾ ಇದ್ದೀರಲ್ಲ. ಇವ್ರು ರೇಣುಕಸ್ವಾಮಿ ಏನು ಅವನಷ್ಟು ಅವನೇ ಸತ್ತೋಗ್ಬಿಟ್ನ, ಅವನಷ್ಟು ಅವನೇ ಕರೆಂಟ್ ಶಾಕ್ ಕೊಟ್ಕಣ್ಣ, ಅವನಷ್ಟು ಅವನೇ ಬಂದ ಬೆಂಗಳೂರಿಗೆ, ಚಿತ್ರದುರ್ಗದಿಂದ ಅವನಷ್ಟು ಅವನೇ ಬಂದ, ಏನು ಅವನಷ್ಟು ಅವನಷ್ಟು ಅವನೇ ಬೆಲ್ಟಲ್ಲಿ ಹೊಡ್ಕಣ್ಣ, ಅವನಷ್ಟು ಅವನಷ್ಟಿಗೆ ಏನು ಬಿಲ್ಡಿಂಗ್ ಬಿಲ್ಡಿಂಗ್ ಮೇಲೆ ಹೋಗಿ ಕಾರ್ ಕಾರ್ ಮೇಲೆ ಬಿದ್ದನ, ಹೊಡೆದಿರತ್ತಾನೆ. ಹದಿನೆಂಟು ಜನ ಹೊಡೆದಿದ್ದಾನೆ ಅವ್ನು ಸತ್ತೋಗಿದ್ದು. ಸುಮ್ ಸುಮ್ಮನೆ ಸತ್ತೋಗಣ, ಅವನಿಗೇನು ಹುಚ್ಚಿಡ್ದುತ್ತಾ? ಹೋಗ್ಲಿ, ಇವರು ಕರ್ಕೊಂಬಂದ್ರಲ್ಲ ಇವರೆಲ್ಲ ಮಿಕ್ಕಿದವರೆಲ್ಲ, ಇವ್ರಿಗೆಲ್ಲ ತಲೆ ಕೆಟ್ಟೋಗಿತ್ತು ಹಂಗಾರೆ. ಅವ್ನು ಕರ್ಕೊಂಬರಕ್ಕೆ ಹೋಗಿ ಏನು ತಿರ್ಕೆ ಸೋಕೆ ಮಾಡಕ್ಕೆ ಕರ್ಕೊಂಬಂದಿದ್ರು ಇವರೆಲ್ಲ? ಇವ್ರು ಹೇಳಿದ್ದಕ್ಕೆ ತಾನೇ ಕರ್ಕೊಂಬಂದಿರೋದು, ಇವರಿಬ್ಬರು ಹೇಳಿದ್ದಕ್ಕೆ ತಾನೇ ಕರ್ಕೊಂಬಂದಿರೋದು ಅವರು. ಎಲ್ಲರೂ ಸೇರ್ಕೊಂಡು ತಾನೇ ಹದಿನೆಂಟು ಜನನು ಮಾಡಿರ್ತಕ್ಕಂಥ ಅಪರಾಧನ ಅದು ಅಪರಾಧನೇ ಅದು. ಇವತ್ತೇನು ಕೆಲವು ವೀಡಿಯೋಗಳಲ್ಲಿ ತೋರಿಸ್ತಾ ಇದಾರಲ್ಲ ಹೊಡೆದಿರೋದೆಲ್ಲ, ಸಿ ಸಿ ಟಿ ವಿಲಿ ಏನು ಸುಮ್ಮ ಸುಮ್ಮನೆ ರೆಕಾರ್ಡ್ ಆಗತ್ತೆ ಅದು? ಅದಷ್ಟೇ ರೆಕಾರ್ಡ್ ಆಗ್ಬಿಡುತ್ತಾ ಸಿ ಸಿ ಟಿ ವಿ? ಇಲ್ಲವಲ್ಲ, ಇವ್ರು ಮಾಡಿರೋದಕ್ಕೆ ತಾನೇ ಅಲ್ಲಿ ರೆಕಾರ್ಡ್ ಆಗಿರೋದು. ಇನ್ನೂ ಕೆಲವು ರೆಕಾರ್ಡ್ಗಳನ್ನು ಬಿಟ್ಟಿಲ್ಲ ಪೊಲೀಸ್ನವರು, ಅದು ತೋರಿಸಿಲ್ಲ. ಯಾಕಂದರೆ ಇವರು ಒಬ್ಬ ಸಿನಿಮಾ ಸ್ಟಾರ್ ಅಲ್ವಾ, ಕೆಲವು ವಿಚಾರದಲ್ಲಿ ಹೆಂಗಾರ ಮಾಡಿ ಇವ್ರನ್ನ ಆಚೆ ಕಡೆ ತರಬೇಕು ಅಂತ ಒಟ್ಟು ಎಲ್ಲರ ಕಡೆಯೂ ಇವ್ರು ಪ್ರಯತ್ನ ನಡೀತಾ ಇದೆ. ಹೆಂಗಾದ್ರೂ ಮಾಡಿ ಇವ್ರನ್ನ ಹೊರಗಡೆ ತರಬೇಕು, ಹೆಂಗಾದ್ರೂ ಮಾಡಿ ಹೊರಗಡೆ ತರಬೇಕು ಅಂತ ಬಹಳ ಪ್ರಯತ್ನ ನಡೀತಾ ಇದೆ. ಸ್ನೇಹಿತರೆ, ದರ್ಶನ್ ಅವರು ಎಷ್ಟು ಮುಖ್ಯನೋ ಅಷ್ಟು ಅವರು ಜೊತೆಗೆ ಹೋಗಿರ್ತಕ್ಕಂಥ ಹದಿನಾರು ಜನನೂ ಮುಖ್ಯ ಇದ್ದಾರೆ. ದರ್ಶನ್ ಅವರು ಮಾತ್ರ ಅಲ್ಲ ತರಬೇಕಾಗಿರೋದು, ದರ್ಶನ್ ಅವ್ರಿಗೋಸ್ಕರ ಪವಿತ್ರ ಗೌಡಗೋಸ್ಕರ ಇವರೆಲ್ಲರೂ ಸೇರ್ಕೊಂಡು ಮಾಡಿದ್ದಾರೆ. ಅದರಿಂದ ತರಂಗಿದ್ರೆ ಅವ್ರನ್ನೂ ಹೊರಗಡೆ ತಗೊಂಬನ್ನಿ, ಇಲ್ಲ ಎಲ್ಲರನ್ನೂ ಒಳಗಡೆಗೆ ಹಾಕಿ. ಯಾಕಂದರೆ ಒಬ್ರಿಗೊಂದು ಒಬ್ರಿಗೊಂದು ಕಾನೂನು ಇಲ್ಲ, ಇಲ್ಲಿ ಎಲ್ಲರಿಗೂ ಒಂದೇ ಕಾನೂನು. ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜರ್ನ ಜೈ ಕರ್ನಾಟಕ ಮಾತೆ. ನಿರ್ಮಾಪಕರನ್ನ ಮಾತ್ರ ಅಲ್ಲ ಬದುಕಿಸೋದು, ಇಲ್ಲಿ ಅವರವರ ಕುಟುಂಬಗಳು ಅವರವರ ಸಂಸಾರಗಳು ಕೂಡ ಬೆಳಿಬೇಕಾಗಿದೆ. ಬೆಳೆಸ್ರಿ, ಅವರು ಕೂಡ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಆದರೆ ಇಂಥ ಮಣ್ತಿನ ಕೆಲಸ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಖಂಡಿತವಾಗಿ ಶಿಕ್ಷೆ ಆಗಲೇಬೇಕು. ಕೆಲವರು ಹೇಳ್ತಾರೆ ಭಯಂಕರ ಕಾಮುಕ ರೇಣುಕಾಸ್ವಾಮಿ ಅಂತ, ಅವನಿಗಿಂತ ಭಯಂಕರ ಕಾಮುಕಗಳು ಇನ್ನೂ ಬದುಕಿದ್ದಾರೆ. ಅರ್ಥ ಮಾಡ್ಕೊಂಡು ಒಳ್ಳೆ ರೀತಿಲಿ ಮನುಷ್ಯತ್ವ ಮಾನವೀಯತೆಯಿಂದ ಜೀವನ ಮಾಡಿದ್ರೆ ಒಳ್ಳೆ ಅದ್ಭುತವಾಗಿರುತ್ತೆ. ಇಲ್ಲ ಅಂದರೆ ಬರೀ ಈ ಥರ ಜೈಲುವಾಸ ಅನುಭವಿಸ್ಬೇಕಾಗಿತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.